ಹಲೋ ಎಲ್ರಿಗೂ ನಮಸ್ಕಾರ. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮನ್ನೆಲ್ಲ ನನ್ನ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೋದ ವ್ಲಾಗಲ್ಲಿ ನಾನು ಹಬ್ಬದ ದಿನ ಸಂಜೆ ಪೂಜೆ ಮತ್ತು ಇನ್ನು ಶನಿವಾರದ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ನಾನು ಕಳಸ ವಿಸರ್ಜನೆ ಮಾಡುವಂಥ ವ್ಲಾಗ್ನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಎದ್ದು ಇವಾಗ ದೇವರಿಗೆ ಪೂಜೆ ಮಾಡಿ ಮ ಇವಾಗ ಕಳಸ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಒಂದೊಂದನ್ನೇ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ನಾನು ಶನಿವಾರನೇ ಹುಣ್ಣಿಮೆ ಎಲ್ಲ ಮುಗಿದ ಮೇಲೆ ನಾಲ್ಕೂವರೆ ಅಷ್ಟು ಟೈಮಲ್ಲಿ ಕಳಸನ ಕದಲಿಸಿ ಇಟ್ಟಿದ್ದೆ. ಕಳಸ ಕದಲಿಸಿದ ಮೇಲೆ ಇವಾಗ ನಾನು ಭಾನುವಾರ ಬೆಳಗ್ಗೆ ಎದ್ದು ಮತ್ತೆ ಒಂದು ಸಲ ಪೂಜೆ ಮಾಡಿ ಕಳಸ ವಿಸರ್ಜನೆನ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳುವಾಗ ಎಷ್ಟು ಖುಷಿ ಇರುತ್ತೆ. ಹೂವು ಅಲಂಕಾರ ಮಾಡುವಾಗ, ದೇವ್ರನ್ನ ಕೂರಿಸುವಾಗ ಎಲ್ಲನೂ ಖುಷಿನೇ ಇರುತ್ತೆ. ಆದರೆ ಹಬ್ಬ ಎಲ್ಲ ಮುಗಿದು ಹೀಗೆ ಕಳಸ ವಿಸರ್ಜನೆ ಮಾಡುವಾಗ ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಬೇಜಾರು ಮಾಡ್ಕೊಳ್ಳದೆ ಖುಷಿಯಿಂದನೇ ಕಳಸ ವಿಸರ್ಜನೆನ ಮಾಡಬೇಕು. ನಾನು ಲಕ್ಷ್ಮಿಗೆ ಹಾಕಿದಂತಹ ಪ್ರತಿಯೊಂದು ವಸ್ತುಗಳನ್ನು ಸಹ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ನಾವು ವರ್ಷಕ್ಕೊಂದೇ ಸಲ ಅಲ್ವಾ ಅದನ್ನು ತೆಗೆಯೋದು, ಅದಕ್ಕೋಸ್ಕರ ನೀಟಾಗಿ ಜೋಪಾನವಾಗಿ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇವಾಗ ಕಳಸದ ಮೇಲಿರೋ ಲಕ್ಷ್ಮಿನ ಎತ್ತಿಟ್ಟಾಯಿತು. ಇವಾಗ ನಾನು ಹೂವೆಲ್ಲ ಬಿಚ್ಚಿ ಕಾಯಿ ಕೂಡ ಎತ್ತಿಟ್ಟಿದ್ದೀನಿ. ಹೂವೆಲ್ಲ ಬಿಚ್ಚಿ ಅದನ್ನೆಲ್ಲ ನೀಟಾಗಿ ಅದತ್ರ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಸೀರೆನೆಲ್ಲ ಉಡ್ಸಿರೋ ಸೀರೆನೆಲ್ಲ ಮತ್ತೆ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆಯೇ ದೇವ್ರಿಗಿಟ್ಟಿದ್ದಂತಹ ಮಡ್ಲಕ್ಕಿನ ಮನೆಯಲ್ಲಿ ನಾವು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ದೇವ್ರಿಗೆ ದೇವಸ್ಥಾನಕ್ಕೆ ಕೂಡ ಕೊಡ್ಬೋದು. ಲಕ್ಷ್ಮಿಗೆ ಉಡ್ಸಿರೋವಂಥ ಸೀರೆನ ಇವಾಗ ನಾನು ನೀಟಾಗಿ ಪಿನ್ನೆಲ್ಲ ತೆಗೆದು ತೆಗಿತಾ ಇದ್ದೀನಿ. ಉಡ್ಸೋವಾಗ ನಾವು ಚೆನ್ನಾಗಿ ಕೂರಲಿ ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಪಿನ್ ಹಾಕಿ ನೀಟಾಗಿ ಕೂರಿಸಿರ್ತೀವಿ. ಈಗ ತೆಗಿವಾಗಲೂ ಅಷ್ಟೇ ನೀಟಾಗಿ ಎಲ್ಲೆಲ್ಲಿ ಪಿನ್ ಹಾಕಿದ್ದೀವಿ ನೋಡಿಕೊಂಡೇ ತೆಗಿಬೇಕು. ಮತ್ತು ಇನ್ನೊಂದೇನೆಂದರೆ ಲಕ್ಷ್ಮಿಗೆ ಸೀರೆ ಉಡ್ಸಿ ಅದನ್ನು ತೆಗೆದಾದ್ಮೇಲೆ ನಾವು ಒಂದು ಸ್ವಲ್ಪ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ಎತ್ತಿಡಬೇಕು. ಅದು ಎಲ್ಲರ ಮನೆಯಲ್ಲೂ ಮಾಡುವಂಥ ಪದ್ಧತಿನೇ. ನನ್ನ ಸೀರೆಗೆ ಸ್ವಲ್ಪ ಕಲರ್ ಆಗಿಬಿಟ್ಟಿತ್ತು, ಅದು ಕೆಂಪು ಕಲರೇ ಆಗಿಬಿಟ್ಟಿದೆ. ಅದನ್ನು ನಾನು ನೋಡ್ತಾ ಇದ್ದೀನಿ, ಒಂದು ಎರಡು ಮೂರು ಕಡೆ ಆಗಿಬಿಟ್ಟಿದೆ ಅದು. ಅದನ್ನು ಡ್ರೈ ಕ್ಲೀನಿಗೆ ಕೊಟ್ಟು ಅದೇನಾದರೂ ಕ್ಲಿಯರ್ ಮಾಡ್ತಾರಾ ಅಂತ ಕೇಳಬೇಕು. ಇವಾಗ ನಾನು ಮೈ ಮೇಲೆ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಇವಾಗ ನಾನು ಕಳಸ ವಿಸರ್ಜನೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿರೋ ಕಳಸದ ನೀರನ್ನೆಲ್ಲ ಗಿಡಗಳಿಗೆ ಹಾಕಬೇಕು ಅಂತ. ನಮ್ಮ ಮನೇಲಿ ಗಿಡಗಳಿರೋದು ಟೆರೆಸ್ ಮೇಲೆ. ಆ ಟೆರೆಸ್ಗೆ ಹೋಗಿ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ.
ಮತ್ತು ನಾನು ಈ ಕಳಸದ ಒಳಗಡೆ ಕವಡೆ, ಕಮಲದ ಹೂವು, ಚಿನ್ನದ ಒಂದು ಉಂಗುರ, ಹಾಗೆಯೇ ಒಂದು ಬೆಳ್ಳಿದೊಂದು ಕಾಯಿನ್ ಇದೆಲ್ಲವನ್ನು ಹಾಕಿದ್ದೆ ಅಲ್ವಾ, ಅದನ್ನು ಇವಾಗ ನಾನು ತೆಗಿತಾ ಇದ್ದೀನಿ. ಅಂದರೆ ಡ್ರೈ ಫ್ರೂಟ್ಸು ಏನೇನು ಕಳಸದ ಒಳಗಡೆ ಹಾಕಿದ್ದೆ, ಲಾವಂಚ ಬೇರೆಲ್ಲ ಅದನ್ನೆಲ್ಲ ನೀರು ಹುಯ್ವಾಗಲೇ ಬೇರೆಲ್ಲ ಹಾಕಿದ್ದೆ ಕೆಳಗಡೆ. ಇವಾಗ ಕವಡೆ ಎಲ್ಲ ಏನಿತ್ತು ಅದನ್ನು ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ, ಕೆಲವು ಕೆಳಗಡೆಗೆ ಬಿದ್ದುಬಿಡುತ್ತೆ ಅಂತ ಹೇಳಿಬಿಟ್ಟು. ಕಳ್ಸೋದು ನೀರೆಲ್ಲ ಗಿಡಗಳಿಗೆ ಹಾಕಿ ಬಂದಮೇಲೆ ನಾನಿವಾಗ ಬಿಂದಿಗೆ ಕೆಳಗಡೆಗೆ ಏನು ಅಕ್ಕಿ ಹಾಕಿದ್ದೆ ಆ ಅಕ್ಕಿನೆಲ್ಲ ತೆಗೆದು ಒಂದು ಪಾತ್ರೆಗೆ ಇಟ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಈ ಅಕ್ಕಿನೂ ಕೂಡ ನಾವು ದೇವಸ್ಥಾನಕ್ಕೆ ಕೊಡ್ಬೋದು, ಅಂದರೆ ಮಡ್ಲಕ್ಕಿ ಜೊತೆಗೆ ಈ ಅಕ್ಕಿನೂ ಸೇರಿಸಿ ದೇವಸ್ಥಾನಕ್ಕೆ ಕೊಡ್ಬೋದು, ಇಲ್ಲ ಅಂತಂದರೆ ನಾವು ಮನೆಯಲ್ಲಿ ವೆಜ್ ಊಟಕ್ಕೆ ಯೂಸ್ ಮಾಡ್ಕೋಬಹುದು. ಇವಾಗ ನಾನು ಲಕ್ಷ್ಮಿಗೆ ಹಾಕಿದಂತಹ ಓಲೆ ಮತ್ತು ಲಕ್ಷ್ಮಿ ಕಾಯಿಗೆ ಕಟ್ಟುವಂತಹ ದಾರ ಎಲ್ಲನೂ ನೀಟಾಗಿ ಬಿಚ್ಕೊತಾ ಇದ್ದೀನಿ. ಇದೇ ನಮ್ಮನೆ ಲಕ್ಷ್ಮಿ, ಈ ವರ್ಷ ಹೊಸದಾಗಿ ನಾನು ತಂದಿದ್ದು, ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೆ. ಹಾಗೆಯೇ ಮತ್ತು ಈ ಲಕ್ಷ್ಮಿ ಬಂದು ಮುಖ ಎಲ್ಲ ಸಿಲ್ವರ್ ಇದೆ, ಮತ್ತು ಕಿರೀಟ, ಇಯರಿಂಗ್ಸ್ ಏನಿದೆ ಓಲೆ ಅದರ ಹತ್ರ ಎಲ್ಲ ಗೋಲ್ಡ್ ಪಾಲಿಷ್ ಆಗಿರೋವಂಥದ್ದು. ಆ್ಯಂಟಿಕ್ ಪೀಸಲ್ಲಿ ನಾನು ತೊಗೊಂಡು ಬಂದಿದ್ದು, ಆ್ಯಂಟಿಕ್ ಗೋಲ್ಡ್ ಪಾಲಿಷ್ ಆಗಿರೋವಂಥದ್ದು ಇದು. ನಾನು ಏನೇನು ತೋರಿಸ್ತಾ ಇದ್ದೀನಿ ನೋಡಿ, ಅದೆಲ್ಲ ಆ್ಯಂಟಿಕ್ ಫಿನಿಷಲ್ಲಿ ಗೋಲ್ಡ್ ಪಾಲಿಷ್ ಆಗಿ ಬಂದಿರೋವಂಥದ್ದು. ಲಕ್ಷ್ಮಿ ಮುಖ ಮತ್ತು ಸ್ವಲ್ಪ ಕಿವಿ ಅಷ್ಟೇ ಸಿಲ್ವರ್ ಪಾಲಿಷ್ ಥರ ನಮಗೆ ಕಾಣಿಸೋದು. ಎಲ್ಲ ಇನ್ನು ಮಿಕ್ಕಿದ್ದೆಲ್ಲ ಗೋಲ್ಡ್ ಪಾಲಿಷ್ ಮಾಡಿ ಅದಕ್ಕೆ ಆ್ಯಂಟಿಕ್ ಟಚ್ನ ಕೊಟ್ಟಿದ್ದಾರೆ.
ಲಕ್ಷ್ಮಿ ಮುಖವಾಡನ ನಾನಿವಾಗ ಕೋಲ್ಗೇಟ್ ಪೌಡರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಬೆಳ್ಳಿ ವಸ್ತುಗಳನ್ನ ಕೋಲ್ಗೇಟ್ ಪೌಡರ್ ಅಥವಾ ಕೋಲ್ಗೇಟ್ ಪೇಸ್ಟಿಂದ ತೊಳೆದು ನೀಟಾಗಿ ಇಟ್ಕೊತಾರೆ. ನಾನು ಕೂಡ ಅಷ್ಟೇ ಕೋಲ್ಗೇಟ್ ಪೌಡ್ರ್ ಅಥವಾ ಕೋಲ್ಗೇಟ್ ಪೇಸ್ಟ್ ಯಾವುದಾದ್ರೂ ಒಂದರಲ್ಲಿ ನಾನು ಬೆಳ್ಳಿ ವಸ್ತುಗಳನ್ನ, ಅಂದರೆ ಬೆಳ್ಳಿ ದೀಪ ಆಗಿರ್ಬೋದು, ಕಳಸ ಆಗಿರ್ಬೋದು, ಹೀಗೆ ಮುಖವಾಡ ಆಗಿರ್ಬೋದು, ಎಲ್ಲವನ್ನು ನಾನು ಕೋಲ್ಗೇಟ್ ಪೌಡ್ರಿಂದನೇ ಕ್ಲೀನ್ ಮಾಡೋದು. ಇನ್ ಕೇಸ್ ಇಲ್ಲ ಅಂದರೆ ಟೂತ್ಪೇಸ್ಟ್ನ ಯೂಸ್ ಮಾಡ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ನಮ್ಮ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ ಹೇಳಿಬಿಟ್ಟು. ಇದನ್ನು ಇವಾಗ ತೊಗೊಂಡೋಗಿ ಒಂದು ಮಡಿ ಬಟ್ಟೆನಲ್ಲಿ ಒರೆಸಿ ಒಣಗಿಸಿ ಸ್ವಲ್ಪ ಹೊತ್ತಾದ ನಂತರ ನಾನು ಇದನ್ನು ಪ್ಯಾಕ್ ಮಾಡಿ ನೀಟಾಗಿ ಇಡ್ತೀನಿ. ಇದರೊಳಗಡೆ ಸ್ವಲ್ಪ ನೀರು ಸೇರಿಕೊಂಡ್ರೂ ನಾವು ಮುಂದಿನ ವರ್ಷ ತೆಗೆದು ನೋಡೋಷ್ಟ್ರೊಳಗೆ ಕಲೆ ಕಲೆ ಥರ ಆಗೋಗಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಒರೆಸಿ ಇಡೋದು ತುಂಬಾ ಒಳ್ಳೆಯದು. ಒಂದು ಕಾಟನ್ ಬಟ್ಟೆಯಿಂದ ಒರೆಸಿದ್ರೆ ತುಂಬಾ ಒಳ್ಳೆಯದು. ನೀಟಾಗಿ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ಆರಿಸಿ ಆನಂತರ ಇವಾಗ ನಾನು ಬಬಲ್ ರ್ಯಾಪ್ ಮಾಡ್ತಾಯಿದ್ದೀನಿ. ಲಕ್ಷ್ಮಿ ತೊಗೊಂಡಾಗ ನನಗೆ ಈ ರೀತಿ ಇದೇ ರೀತಿ ಇದೇ ಬಬಲ್ ರ್ಯಾಪಲ್ಲಿ ಕೊಟ್ಟಿದ್ದರು. ಅದಕ್ಕೋಸ್ಕರ ಅದೇ ಬಬಲ್ ರ್ಯಾಪ್ನ ನೀಟಾಗಿ ಒಂದು ಎರಡು ಮೂರು ಲೇಯರ್ ಬಬಲ್ ರ್ಯಾಪ್ ಮಾಡಿ ಆನಂತರ ಒಂದು ಕವರ್ ಕೊಟ್ಟಿದ್ದರು. ಆ ಕವರ್ಗೆ ಹಾಕಿ ಇವಾಗ ನಾನು ಎತ್ತಿಡ್ತಾ ಇದ್ದೀನಿ.
ಮಿಕ್ಕಿದ ಬೆಳ್ಳಿ ಸಾಮಾನೆಲ್ಲ ನಾನು ಇವತ್ತು ತೊಳಿಲಿಲ್ಲ. ನಾನು ಜಸ್ಟ್ ದೇವಿ ಮುಖವಾಡನಷ್ಟೇ ತೊಳೆದ್ಬಿಟ್ಟಿಟ್ಟೆ. ಇನ್ನು ಮಿಕ್ಕಿದ್ದೆಲ್ಲ ನಾಳೆ ಅಂದರೆ ಸೋಮವಾರ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬರೀ ದೇವರ ಮುಖವಾಡ ಮಾತ್ರ ನೀಟಾಗಿ ತೊಳೆದು ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಹಾಗೆ ದೇವ್ರಿಗೆ ಹಾಕಿದಂತಹ ಹಿಂದೆ ಸಿಂಬಿ ಏನಿದೆ ಜಡೆಗೆ ಹಾಕಿದ್ದು, ಹಾಗೇ ಚವ್ಲಿ ಅದನ್ನೆಲ್ಲ ನೀಟಾಗಿ ಇದರೊಳಗಡೆನೆ ನೀಟಾಗಿ ಇಡ್ತಾ ಇದ್ದೀನಿ. ಅದೇ ಬಾಕ್ಸ್ ಒಳಗಡೆಗೆ ನಾನು ಕವಡೆ, ಕಂಬಳದ ಬೀಜ ಇದನ್ನೆಲ್ಲ, ಹಾಗೆ ದಾರ, ದೇವ್ರಿಗೆ ಕಾಯಿ ಕಟ್ಟೋದಕ್ಕೆ ಅಂತ ಒಂದು ದಾರ ಇಟ್ಕೊಂಡಿದ್ದೀನಿ. ಇದು ಒಂಬತ್ತು ವರ್ಷದಲ್ಲಿ ನಾನು ದೇವ್ರದ್ದು ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡಿದಾಗ ತಗೊಂಡಿದ್ದಂತಹ ದಾರ ಇದು. ಯಾಕಂದರೆ ಕಾಯಿಗೂ ಮತ್ತು ದೇವಿ ಮುಖವಾಡಕ್ಕೂ ಸೇರಿಸಿ ಕಟ್ಟೋದಕ್ಕೆ. ಅದನ್ನು ಇನ್ನೂ ಕೂಡ ಹಾಗೇ ಇಟ್ಕೊಂಡಿದ್ದೀನಿ ನಾನು, ಇನ್ನೂ ಕೂಡ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ಒಂದೇ ಬಾಕ್ಸಲ್ಲಿ ಹಾಕಿಡೋಣ ಅಂತ ಹೇಳಿಬಿಟ್ಟು ಲಕ್ಷ್ಮಿ ಕೂರಿಸೋದಕ್ಕೆ ಏನೇನು ಮುಖವಾಡಕ್ಕೆ ಹಾಕಬೇಕು ಅದನ್ನೆಲ್ಲ ಒಂದೇ ಬಾಕ್ಸಲ್ಲಿ ಹಾಕಿಡೋಣ ಅಂತ ಹೇಳಿ ನಾನು ಇವಾಗೆಲ್ಲನೂ ನೀಟಾಗಿ ಒಂದೇ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದಿಷ್ಟು ಇವತ್ತಿನ ಒಂದು ಪುಟ್ಟ ವ್ಲಾಗ್ ಆಗಿತ್ತು ಸ್ನೇಹಿತರೆ. ನಾನು ಹೀಗೇ ಪ್ರತಿ ವರ್ಷ ದೇವರ ವಸ್ತುಗಳನ್ನ ನೀಟಾಗಿ ಇಟ್ಕೊಳ್ಳೋದು. ಇದನ್ನಿನ್ನು ನಾನು ಓಪನ್ ಮಾಡೋದು ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಬಂದಾಗಲೇ. ಅಲ್ಲಿವರೆಗೂ ಇದನ್ನು ತುಂಬ ಜೋಪಾನವಾಗಿ ಒಂದು ಕಡೆ ಸೇಫಾಗಿ ಇಟ್ಟಿರ್ತೀನಿ. ಇದಿಷ್ಟನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.